ಹಲೋ, ಹಾಯ್, ಎಲ್ಲರಿಗೂ ನಮಸ್ಕಾರಗಳು. The magician triple one ಟ್ಯಾರೋಟ್ಗೆ ಸ್ವಾಗತ. ಯಾರೆಲ್ಲ ನನ್ನ ಚಾನಲ್ನ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡ್ತಾಯಿದ್ರು ಎಲ್ರಿಗೂ ಕೂಡ ಧನ್ಯವಾದಗಳು. ಇದು ಒಂದು ಜನರಲ್ ರೀಡಿಂಗ್ ಆಗಿದೆ. ನಿಮಗೆ ರೆಸೊನೇಟ್ ಆದರೆ ಮಾತ್ರ ನೀವು ತಗೋಬಹುದು. ಮತ್ತು ಈ ರೀಡಿಂಗ್ ಮಂತ್ಲಿ ಆಗಿರುತ್ತೆ, ಡಿಸೆಂಬರ್ ತಿಂಗಳ monthly reading ಆಗಿರುತ್ತೆ. ಇಲ್ಲಿ ಯಾವ ದೇವರ ಆಶೀರ್ವಾದ ನಿಮಗೆ ಸಿಗ್ತಾ ಇದೆ, ಏನು ಬದಲಾವಣೆಗಳು ಆಗ್ತಾ ಇದೆ ಈ ಮಂತಲ್ಲಿ, ಕೊನೆ ಎಂಡಲ್ಲಿ, ಈ ವರ್ಷದ ಎಂಡಲ್ಲಿ ಏನು ನಿಮ್ಮ ಜೀವನಕ್ಕೆ ಬದಲಾವಣೆಗಳು ಬರ್ತಾ ಇದೆ ಅಂತ ನೋಡೋಣ. ಮೊದಲನೇದಾಗಿ ಯಾವ ದೇವರ ಆಶೀರ್ವಾದ ಸಿಗ್ತಾ ಇದೆ ಅಂತ ನೋಡೋಣ. Thank you. ಒಂದು ಅಧಿಕಾರಕ್ಕೋಸ್ಕರ ನೀವು ಕಷ್ಟಪಡ್ತಾ ಇರುವಂಥದ್ದು, ಒಂದು ಜವಾಬ್ದಾರಿಯ ಕೆಲಸಕ್ಕೋಸ್ಕರ ತುಂಬ ಕಷ್ಟಪಡ್ತಾ ಇರುವಂಥದ್ದು, ಒಂದು ಪ್ರಯತ್ನನ ಪಟ್ಟಿರುವಂಥದ್ದು. ಈ ಎಂಡಲ್ಲಿ ನಿಮ್ಮ ಜೀವನಕ್ಕೆ ಏನೋ ಒಂದು ವಿಶೇಷವಾಗಿರುವಂಥ ಬದಲಾವಣೆಗಳು ಬರ್ತಾ ಇದೆ. ಒಂದು ಟ್ರಾವೆಲಿಂಗ್ ಕೂಡ ಮಾಡ್ತಾ ಇದ್ದೀರಾ. ಮತ್ತು ಕೆಲವರು ಹೊರದೇಶಕ್ಕೆ ಹೋಗಿರುವಂಥವ್ರು ಕೂಡ ಬರುವಂಥ ಸಾಧ್ಯತೆಗಳು ಕೂಡ ಇದೆ. ತುಂಬ ಎತ್ತರವಾಗಿ ಅಲ್ಲಿ ಹೋಗಿ ಬಂದ ಮೇಲೆ ತುಂಬ ಒಂದು ಉತ್ತಮ ರೀತಿಯಲ್ಲಿ ಬೆಳವಣಿಗೆ ಕಾಣೋದ್ರಲ್ಲಿ ಇದೆ. ಒಂದು ಸ್ಟ್ರಾಂಗ್ ಪರ್ಸನ್ ಆಗಿ ಇರ್ತೀರಾ. ಅಂದರೆ ನಿಮ್ಮಿಂದ ನಿಮ್ಮ ನೀವು ಸ್ವಂತ ಓನಾಗಿ ಒಂದು ಬಿಸ್ನೆಸ್ ಮಾಡೋ ಮುಖಾಂತರ ಕೆಲವರಿಗೆ ನಿಮ್ಮಿಂದ ಹೆಲ್ಪ್ ಆಗುವಂಥ ಸಾಧ್ಯತೆಗಳು ಕೂಡ ಇದೆ. ಮತ್ತು ಒಂದು ರೀತಿಯ ಅಧಿಕಾರ ನಿಮಗೆ ಒಂದು ನಿಮಗೆ ಇಷ್ಟ ಇಲ್ಲದೆ ಇರುವಂಥ ರೀತಿಯಲ್ಲಿ ಒಂದು ಅಧಿಕಾರ ಸಿಗೋದ್ರಲ್ಲಿ ಇದೆ. ಒಂದು ನ್ಯಾಯಯುತವಾಗಿರುವಂಥ ಅಧಿಕಾರ ಕೆಲವ್ರಿಗೆ ಸಿಗೋದ್ರಲ್ಲಿ ಇದೆ. ಒಂದು ನೀವು ಆ ಒಂದು ಜಾಗಕ್ಕೆ ಕೂತ್ಕೋಬೇಕು ಅಂದರೆ ತುಂಬ ಸ್ಟ್ರಾಂಗ್ ಪರ್ಸನ್ ಆಗಿ ಇರ್ತೀರಾ. ಒಂದು ನ್ಯಾಯ ವಿಚಾರ ಅಂತ ಬಂದರೆ ಕರೆಕ್ಟಾಗಿ ಯಾವುದಕ್ಕೆ ಯಾವ ನ್ಯಾಯನ ಕೊಡಿಸ್ಬೇಕು ಅನ್ನೋ ಒಂದು ಮೆಂಟಾಲಿಟಿ ನಿಮಗೆ ಇರುತ್ತೆ. ಮತ್ತು ಒಂದು ಕರೆಕ್ಟಾಗಿ ಕೆಲಸನ ಮಾಡ್ತೀರಾ. ಈ ಮಂತಲ್ಲಿ ನಿಮಗೆ ಆ ಅಧಿಕಾರ ಸಿಗೋದ್ರಲ್ಲಿ ಇದೆ. ತುಂಬ ಸ್ಟ್ರಾಂಗಾಗಿ ಇರ್ತೀರಾ. ಮತ್ತು ಕೆಲವರು ಇಲ್ಲಿ ಒಂದು ಕೆಲಸ ಮಾಡುವಾಗ ನಿಮ್ಮ ಒಂದು ಮರ್ಯಾದೆ ಸಿಗುವಂಥದ್ದಾಗಿರ್ಬೋದು, ಒಂದು ಗೌರವ ಕೊಡೋದ್ರಲ್ಲಿ, ನಿಮ್ಮ ಮೇಲೆ ಭಯ ಬರೋದ್ರಲ್ಲಿ ಈ ವಿಚಾರದಲ್ಲಿ ತುಂಬ ಇರುತ್ತೆ. ಒಂದು ಸ್ವಲ್ಪ ನ್ಯಾಯದ ಬಗ್ಗೆ ಕೂಡ ಕೆಲವರು ಯೋಚನೆ ಮಾಡ್ತಾ ಇರ್ಬೋದು. ಕೆಲವ್ರಿಗೆ ಇಲ್ಲಿ ನೀರಿನ ವಿಚಾರದಲ್ಲಿ ತುಂಬ ಗಂಡಾಂತರಗಳು ಕಾಣಿಸ್ತಾ ಇರುವಂಥದ್ದು. ದಯವಿಟ್ಟು ಇದು ಒಂದು ಜನರಲ್ ರೀಡಿಂಗ್ ಆಗಿರೋದ್ರಿಂದ ಕೇರ್ಫುಲ್ಲಾಗಿ ಇರಿ. ಈ ಟೈಮಲ್ಲಿ ವಾತಾವರಣ ಸರಿ ಇಲ್ಲ, ದಯವಿಟ್ಟು ಅದ್ರ ಕಡೆ ಹೆಚ್ಚಿನ ಗಮನನ ಕೊಡಿ. ನೀರು ಜಾಸ್ತಿ ಹರಿಯುವಂಥ ಜಾಗದಲ್ಲಿ ದಯವಿಟ್ಟು ದೂರ ಇರಿ ಅಂತ ಇರುವಂಥದ್ದು. ಒಂದು ಸ್ವಲ್ಪ ಮಟ್ಟಿಗೆ ಪ್ರೇಯರನ್ನು ಮಾಡ್ಕೊಳ್ಬೋದು. ಮತ್ತು ಕೆಲವರಿಗೆ ಒಂದು ಬದಲಾವಣೆ ಆಗುವಂಥದ್ದು, ನಿಮ್ಮ ಜೀವನದಲ್ಲಿ ಬದಲಾವಣೆ ಆಗುವಂಥದ್ದು. ಕೆಲವ್ರಿಗೆ ಯಾರೋ ಇಲ್ಲಿ ಒಂದು ಏನೋ ಒಂದು ಅಂದರೆ ಒಂದು ಯಾರೋ ಇಲ್ಲಿ ಡೆತ್ ಆಗುವಂಥ ವಿಷಯನ ನೀರಿನ ವಿಚಾರದಲ್ಲಿ ಕೇಳುವಂಥದ್ದು, ನೀರಲ್ಲಿ ಮುಳುಗಿ ನೀರಿನ ವಿಚಾರದಲ್ಲಿ ಏನೋ ಒಂದು ವಿಚಾರವಾಗಿ ಡೆತ್ ಆಗುವಂಥ ಸಾಧ್ಯತೆಗಳು ಕೂಡ ಇದೆ, ಕೇಳುವಂಥ ಸಾಧ್ಯತೆಗಳು ಕೂಡ ಇದೆ. ದಯವಿಟ್ಟು ನೀವು ಆಗಿರ್ಬೋದು, ನಿಮ್ಮ ಫ್ರೆಂಡ್ಸ್ ಆಗಿರ್ಬೋದು, ಕೊಲೀಗ್ಸ್ ಆಗಿರ್ಬೋದು, ದಯವಿಟ್ಟು ಯಾರೇ ಇದ್ರೂ ಕೂಡ ನೀರಿನ ವಿಚಾರದಲ್ಲಿ ಹುಷಾರಾಗಿ ಇರಬೇಕು ಅಂತ ಹೇಳಿ ನೀವು ಮತ್ತೆ ಎಚ್ಚರಿಕೆಯಿಂದ ಇರಬೇಕಾಗಿದೆ. ದಯವಿಟ್ಟು ನಿಮ್ಮ ಸುತ್ತಮುತ್ತ ಇರುವಂಥ ಜಾಗಗಳನ್ನ ಸರಿಯಾಗಿ ಇದೆಯಾ ಅಂತ ಪರಿಶೀಲನೆ ಮಾಡ್ಕೊಳ್ಳಿ. ಅಲ್ಲಿ ನೆಗೆಟಿವಿಟಿ ಇದೆ ಅಂತಲೂ ಕೂಡ ಕೆಲವ್ರಿಗೆ ಇಲ್ಲಿ ಸಂದೇಶ ಸಿಗ್ತಾ ಇರುವಂಥದ್ದು. ದಯವಿಟ್ಟು ಹುಷಾರಾಗಿ ಇರಬೇಕಾಗಿದೆ. ಬಟ್ ಇಲ್ಲಿ ಅಧಿಕಾರದ ವಿಚಾರವಾಗಿ, ಕೆಲಸದ ವಿಚಾರವಾಗಿ ಏನೋ ಒಂದು ಅಚೀವ್ ಮಾಡಬೇಕು ಓನಾಗಿ ಅಂತ ಅಂದ್ಕೊಂಡಿರೋರಿಗೆ ತುಂಬ ಯಶಸ್ಸು ಈ ವೀಕ್ ಸಾರಿ ಈ ಡಿಸೆಂಬರ್ ತಿಂಗಳಲ್ಲಿ ಆಗುವಂಥದ್ದು ಇದೆ. ಟ್ಯಾರೋ ಮುಖಾಂತರ monthly reading ಏನಿದೆ, ಇದು ಒಂದು ಜನರಲ್ ರೀಡಿಂಗ್ ಆಗಿರುತ್ತೆ. ಅಧಿಕಾರ ಅಂದರೆ ಪಾರ್ಟ್ನರ್ಶಿಪ್ಪಲ್ಲಿ ಕೆಲಸಗಳನ್ನು ಮಾಡಬೇಕು ಅನ್ನೋದು ಈ ಮಂತಲ್ಲಿ ಇರುತ್ತೆ. ನಿಮಗೆ ಪಾರ್ಟ್ನರ್ಶಿಪ್ಪಲ್ಲಿ ಕೆಲಸನ ಮಾಡಬೇಕು ಅನ್ನೋ ಯೋಚನೆ ಕೆಲವ್ರಿಗೆ ಇದೆ ಅಂತ ಬಂದಿರುವಂಥದ್ದು. ತುಂಬ ಫೀಲಿಂಗ್ಸಲ್ಲಿ ಈ ಮಂತ್ ಇರ್ತೀರ, ಫೀಲಿಂಗ್ಸಲ್ಲೇ ಇರುವಂಥ ಸಾಧ್ಯತೆಗಳು ಇದೆ ಕೆಲವ್ರಿಗೆ. ತುಂಬ ನೀವು ಅಂದ್ಕೊಂಡಿರೋ ಥರ ಪ್ರೀತಿ ಈ ವಾ ಮಂತಲ್ಲಿ ಸಿಗದೆ ಇರ್ಬೋದು. ನೀವು ಎಕ್ಸ್ಪೆಕ್ಟ್ ಮಾಡ್ತಾ ಇದ್ರಲ್ಲಿ ಏಂಜಲ್ಸ್ ಇಲ್ಲಿ ದೇವರು ಕೊಟ್ಟಿರುವಂಥ ಪ್ರೀತಿನ ಆಗಿರ್ಬೋದು, ದೇವ್ರ ಕಡೆಯಿಂದ ನಿಮಗೆ ಒಂದು ಗಿಫ್ಟ್ ಬರುವಂಥ ಸಾಧ್ಯತೆಗಳಿರ್ಬೋದು. ಅದೆಲ್ಲವನ್ನು ಕೂಡ ನೀವು ದೂರ ಮಾಡ್ತಾ ಇದ್ದೀರಾ. ನಿಮಗೆ ಬೇಕಾಗಿರೋದನ್ನು ನೀವು ಹುಡುಕ್ತಾ ಇರ್ಬೋದು. ಕೆಲವ್ರಿಗೆ ಅದು ಸಿಗದೆ ಇರುವಂಥ ಸಾಧ್ಯತೆಗಳು ಕೂಡ ಇರ್ಬೋದು. ಇಲ್ಲಿ ತುಂಬ ಫೀಲ್ ಮಾಡ್ತಾ ಇದ್ದೀರಾ ನೀವು. ಸರಿಯಾಗಿ ಏನು ಆಗ್ತಾ ಇದೆ ನನ್ನ ಜೀವನದಲ್ಲಿ ಅಂತ ನೀವು ತಿಳ್ಕೊಳ್ಳೋದಕ್ಕೆ ರೆಡಿ ಇಲ್ಲ. ಬರ್ತಾ ಇರೋ ಅಂಥ ಅವಕಾಶಗಳನ್ನು ಬಿಟ್ಟು ನಿಮ್ಗಿಷ್ಟ ಬಂದಿರೋ ರೀತಿಯಲ್ಲಿ ಅವಕಾಶಗಳನ್ನು ಹುಡುಕ್ತಾ ಇರ್ಬೋದು. ದಯವಿಟ್ಟು ಅದು ಯಾಕೆ ಸಿಗ್ತಾ ಇಲ್ಲ ಅಂತ ಯೋಚನೆ ಮಾಡ ಯೋಚನೆ ಮಾಡೋದಾದರೆ ಅಲ್ಲಿ ಅರ್ಥ ಮಾಡ್ಕೊಳ್ಳಿ, ಅದು ನಿಮಗೆ ಸರಿಯಾಗಿರೋದು ಅಲ್ಲ ಅಂತ. ದಯವಿಟ್ಟು ನಿಮ್ಮ ಪ್ರೀತಿ ಆಗಿರ್ಬೋದು, ಆಲ್ರೆಡಿ ಕೆಲವರು ಇಲ್ಲಿ ತುಂಬ ಬೇಜಾರಾಗಿದೆ. ನಾನು ಆಲ್ರೆಡಿ ಕೆಲವರು ಇಲ್ಲಿ ಮೂರು ಜನ ಕಟ್ಟಾಗಿರುವಂಥದ್ದು ಪ್ರೀತಿ ವಿಚಾರದಲ್ಲಿ. ಬಟ್ ಇಲ್ಲಿ ನಿಮ್ಮನ್ನು ಪ್ರೀತಿ ಮಾಡೋರಂಥವ್ರನ್ನ ಬಿಟ್ಟು ನೀವಾಗೆ ಹೋಗಿರುವಂಥವ್ರು ಮೋಸ ಆಗಿರುವುದು ಜಾಸ್ತಿ. ದಯವಿಟ್ಟು ನಿಮ್ಮನ್ನು ಪ್ರೀತಿ ಮಾಡಿರುವಂಥವ್ರು ಅವರೇ ನಿಮಗೆ ಗೌರವ ಕೊಡುವಂಥವ್ರು ಇದ್ದಾರೆ. ನೀವು ಇಷ್ಟಪಟ್ಟು ಹೋಗದೆ ಇರುವಂಥದ್ದು ತುಂಬ ಇದೆ. ಬಟ್ ಇಲ್ಲಿ ನೀವು ಅರ್ಥ ಮಾಡ್ಕೋಬೇಕಾಗಿರೋದು ಇಷ್ಟೇ, ನೀವು ಇಷ್ಟಪಡೋದಕ್ಕಿಂತ ನಿಮ್ಮನ್ನು ಯಾರು ಇಷ್ಟಪಡ್ತಾ ಇದ್ದಾರೆ, ನಿಮಗೆ ಗಾಡ್ ಗಿಫ್ಟಾಗಿ ಏನು ಬರ್ತಾ ಇದೆ ಅದನ್ನು ಸರಿಯಾಗಿ ಯೋಚನೆ ಮಾಡಿ ಅನಲೈಸ್ ಮಾಡಿಕೊಂಡು ತಗೊಳ್ಳಿ ಅಂತ ಬಂದಿರುವಂಥದ್ದು. ನೀವು ಇಷ್ಟಪಟ್ಟದ್ದನ್ನೇ ಹುಡ್ಕೊಂಡು ಹೋದರೆ ಅದು ನಿಮಗೆ ಸಿಗೋದಿಲ್ಲ. ನಿಮ್ಮನ್ನು ಇಷ್ಟಪಡುವಂಥದ್ದು ತಗೊಂಡ್ರೆ ಅದು ನಿಮಗೆ ಮುಂದಿನ ದಿನಗಳಲ್ಲಿ ತುಂಬ ಚೆನ್ನಾಗಿ ಆಗಿ ಬರುವಂಥದ್ದು ಇದೆ. ಇಲ್ಲಿ ಒಂದು ಅವಕಾಶಗಳು ಕೆಲಸದ ವಿಚಾರವಾಗಿ ಪ್ರೇ ಪ್ರೇಯರ್ ಮಾಡಿದರೆ ಅಲ್ಲಿ ಬಂದಿರುವಂಥದ್ದನ್ನು ನೀವು ಸ್ವೀಕಾರ ಮಾಡಬೇಕು. ಅದರಿಂದ ಒಂದು ತುಂಬ ಎತ್ತರ ಮಟ್ಟಿಗೆ ಬೆಳೆಯುವಂಥ ಸಾಧ್ಯತೆಗಳು ಕೂಡ ಇಲ್ಲಿ ಇದೆ ಅಂತ ಬಂದಿರುವಂಥದ್ದು. ದಯವಿಟ್ಟು ಕೈಕಟ್ಟಿ ಕುಳಿತುಕೊಳ್ಳೋದಕ್ಕೆ ಹೋಗಬೇಡಿ, ಮುಂದಿನ ನಿರ್ಧಾರದ ಕಡೆ ಗಮನನ ಕೊಡಿ. ಕೆಲವರು ಇಲ್ಲಿ ಪಾರ್ಟ್ನರ್ಶಿಪ್ಪಲ್ಲಿ ಕೆಲಸ ಮಾಡಬೇಕು, ಟೀಮ್ ವರ್ಕಲ್ಲಿ ಯಾರೆಲ್ಲ ಕೆಲಸ ಮಾಡ್ತಾ ಇದ್ದೀರಾ ಅವ್ರಿಗೆ ತುಂಬ ಯಶಸ್ಸು ಸಿಗೋದ್ರಲ್ಲಿ ಇದೆ ಅಂತ ಬಂದಿರುವಂಥದ್ದು. ಒಂದು ಸಜೆಷನ್ ಸಿಗುವಂಥದ್ದು ಬಂದಿರುವಂಥದ್ದು. ಮೆಂಟಲಿ ನಿಮಗೆ ಎಲ್ಲವೂ ಕೂಡ ಗೊತ್ತಿದೆ. ಕೆಲವರು ಯೋಚನೆ ಮಾಡ್ತಾ ಇರ್ಬೋದು, ಪ್ರೀತಿ ಬಗ್ಗೆ ಆಗಿರ್ಬೋದು, ನಿಮಗೆ ಅವಕಾಶಗಳು ಬರ್ತಾ ಇರೋದ್ರ ಬಗ್ಗೆ ಆಗಿರ್ಬೋದು, ಕೆಲಸದ ವಿಚಾರವಾಗಿ, ಪಾರ್ಟ್ನರ್ಶಿಪ್ ವಿಚಾರದಲ್ಲಿ ಆಗಿರ್ಬೋದು, ನಿಮಗೆಲ್ಲವೂ ಕೂಡ ಗೊತ್ತಿದೆ. ಇಲ್ಲಿ ಆಲ್ರೆಡಿ ಗೊತ್ತಿರುವಂಥದ್ದನ್ನು ಮತ್ತೆ ಯೋಚನೆ ಮಾಡ್ತಾ ಇದ್ದೀರಾ ಕೆಲವರು. ಇಲ್ಲಿ ಯೋಚನೆ ಯಾಕೆ ಈ ಥರ ಆಗ್ತಾ ಇದೆ, ಅಲ್ಲಿ ಏನು ಆಗ್ತಾ ಇದೆ ಅನ್ನೋದು ಗೊತ್ತಿದ್ರೂ ಕೂಡ ನಿಮಗೆ ಇಲ್ಲಿ ಸರಿಯಾಗಿ ರೆಸ್ಪಾನ್ಸ್ ಸಿಗ್ತಾ ಇಲ್ಲ. ಪ್ರೀತಿ ವಿಚಾರದಲ್ಲಿ ನಿಮಗೆ ಮೋಸ ಮಾಡ್ತಾ ಇರುವಂಥದ್ದು ಎಲ್ಲವೂ ಕೂಡ, ದುಡ್ಡಿನ ವಿಚಾರವಾಗಿ ಮೋಸ ಮಾಡ್ತಾ ಇದ್ದಾರೆ ಇಲ್ಲಿ ನಿಮಗೆ ಕೆಲವರು, ಅದು ಗೊತ್ತಿದೆ. ಗೊತ್ತಿದ್ರೂ ಕೂಡ ನೀವು ಅದನ್ನು ಬಿಟ್ಕೊಡೋದಕ್ಕೆ ರೆಡಿ ಇಲ್ಲ. ತುಂಬ ಡೆವಿಲ್ ಎನರ್ಜಿ ಇದೆ, ಕೋಪ ಇದೆ ನಿಮ್ಮ ಜೀವನಕ್ಕೆ, ಯಾಕೆ ಈ ಥರ ಆಗ್ತಾ ಇದೆ ಅಂತ ನಿಮ್ಮ ಮೇಲೆ ನಿಮಗೆ ಕೋಪ ಇರುವಂಥದ್ದು. ನಾನು ಯಾಕೆ ಈ ಥರ ಮಾಡ್ತಾ ಇದ್ದೀನಿ ಅನ್ನೋ ಕೋಪ ಇದೆ, ಒಂದು ಡೆವಿಲ್ ಎನರ್ಜಿ ನಿಮಗೆ ಇದೆ, ಒಂದು ಬ್ಲ್ಯಾಕ್ ಮ್ಯಾಜಿಕ್ ಎನರ್ಜಿ ನಿಮಗೆ ಇದೆ. ಆ ಬಾಂಡಿಂಗ್ ಇರೋದಕ್ಕೆ ಮತ್ತು ಈ ಥರ ಕನೆಕ್ಟ್ ಆಗಿರ್ಬೋದು ಕೆಲವರಿಗೆ. ದಯವಿಟ್ಟು ಇಲ್ಲಿ ಬ್ಲ್ಯಾಕ್ ಮ್ಯಾಜಿಕ್ನ ರಿಮೂವ್ ಮಾಡಿಸ್ಕೊಳ್ಳೋ ಮುಖಾಂತರ ಅದನ್ನು ಸರಿ ಮಾಡ್ಕೊಳ್ಳಿ. ನಿಮ್ಮ ಜೀವನದಲ್ಲಿ ಇರುವಂಥ ಸಮಸ್ಯೆಗಳನ್ನು ಬಗೆಹರಿಸ್ಕೊಳ್ಳಿ. ಬ್ಲ್ಯಾಕ್ ಮ್ಯಾಜಿಕ್ ಮಾಡೋ ಮುಖಾಂತರ ನಿಮ್ಮ ಪ್ರೀತಿನ ಅದು ಪ್ರೀತಿ ವಿಚಾರದಲ್ಲಿ ಆಟ ಆಡುವಂಥದ್ದು ಇದೆ, ಅದನ್ನು ಸರಿ ಮಾಡ್ಕೊಳ್ಳುವಂಥದ್ದು. ನಿಮಗೆ ಬರಬೇಕಾಗಿರುವಂಥವ್ರು, ನಿಮ್ಮ ಜೀವನಕ್ಕೆ ಬರಬೇಕಾಗಿರುವಂಥವ್ರು ಯಾಕೆ ಬರ್ತಾ ಇಲ್ಲ ಅಂತ ಅಂದರೆ ಅವರಿಗೆ ಯಾವುದೇ ರೀತಿ ಯಾವುದೋ ಒಂದು ರೀತಿಯ ಸಮಸ್ಯೆಗಳಿದೆ, ಆ ವಿಚಾರವಾಗಿ ಅವರು ಬರ್ತಾ ಇಲ್ಲ. ತುಂಬ ನೋವಾಗಿರುವಂಥದ್ದು ಪ್ರೀತಿ ವಿಚಾರದಲ್ಲಿ, ತುಂಬ ನೋವಾಗಿರ್ಬೋದು, ಜಗಳಗಳಾಗಿರ್ಬೋದು. ತುಂಬ ವೆಯ್ಟ್ ಮಾಡ್ತಾ ಇದ್ರ ಇಲ್ಲಿ ನಿಮ್ಮ ಪರ್ಸನ್ಗೋಸ್ಕರ. ಫ್ಯಾಮಿಲಿ ಜೊತೆ ಜಗಳ ಆಡಿರುವಂಥದ್ದು ಇದೆ, ಫ್ಯಾಮಿಲಿನ ಬಿಟ್ಟು ಬಂದಿರುವಂಥದ್ದು ಇಲ್ಲಿ ಇದೆ.
ಫ್ಯಾಮಿಲಿ ಜೊತೆ ಜಗಳ ಆಡಿ ತುಂಬ ಚಾಲೆಂಜಸ್ನ ಎದುರಿಸ್ತಾ ಇರ್ಬೋದು ನೀವು. ನಿಮ್ಮ ಫ್ಯಾಮಿಲಿ ನಿಮ್ಮ ಮಧ್ಯೆ ಒಂದು ಚಾಲೆಂಜಸ್ ಇರ್ಬೋದು ಕೆಲವ್ರಿಗೆ. ಇಲ್ಲಿ ತುಂಬ ಅವಾರ್ಡ್ ಈ ಮಂತಲ್ಲಿ ಏನೋ ಒಂದು ವಿಚಾರವಾಗಿ ಅವಾರ್ಡ್ ಸಿಗೋದ್ರಲ್ಲಿ ಇದೆ, ಒಂದು ಗುಡ್ ನ್ಯೂಸ್ ಕೂಡ ಬರೋದ್ರಲ್ಲಿ ಇದೆ. ಯಾವುದೋ ಫಂಕ್ಷನನ್ನು ಅಟೆಂಡ್ ಮಾಡ್ತೀರಾ, ತುಂಬ ಸ್ಟ್ರಾಂಗ್ ಆಗಿ ಇರ್ತೀರಾ. ಎಲ್ಲೋ ಒಂದು ನೀವು ಮಾಡುವಂಥ ಕೆಲಸದ ಕಡೆ ಹೆಚ್ಚಿನ ಗಮನನ ಕೊಡ್ತೀರಾ ಅಂತ ಈ ವಾರದಲ್ಲಿ ಬಂದಿರುವಂಥದ್ದು. ಮತ್ತು ಇಲ್ಲಿ ನೀವು ಮಾಡುವಂಥ ಕೆಲಸ ಆಗಿರ್ಬೋದು, ಅದರಲ್ಲಿ ತುಂಬ ಸ್ಟ್ರಾಂಗ್ ಆಗಿ ನಿಲ್ತೀರಾ. ನೀವು ಯೋಚನೆ ಮಾಡ್ತಾ ಇರ್ಬೋದು, ನೀವು ರಾಣಿಯಾಗೇ ಇರಬೇಕು, ಎಲ್ಲದರಲ್ಲೂ ನಾನು ವಿನ್ ಆಗ್ತಾ ಇದ್ದೀನಿ ಅನ್ನೋ ಒಂದು ಭಾವನೆಯಲ್ಲಿ ನೀವು ಇರ್ತೀರಾ. ನೀವು ತುಂಬ ಒಬ್ಬ ರಾಣಿ ಪಟ್ಟನ ಎಕ್ಸ್ಪೆಕ್ಟ್ ಪಡುವಂಥವ್ರು ನೀವಾಗಿರ್ತೀರ. ನಾನು ಇದೇ ಥರ ಇರಬೇಕು, ತುಂಬ ಸ್ಟ್ರಾಂಗಾಗಿ ನಿಲ್ಲಬೇಕು ಅನ್ನೋದಾಗಿರುತ್ತೆ. ಈ ಮಂತಲ್ಲಿ ತುಂಬ ಸ್ಟ್ರಾಂಗಾಗಿ ಇರ್ತೀರಾ. ಮತ್ತು ನೀವು ಏನು ಮಾಡಬೇಕು ಅಂತ ಗೊತ್ತಾಗೋದಿಲ್ಲ. ಒಂದೊಂದು ವಿಷಯಗಳಲ್ಲಿ ನೀವು ತುಂಬಾ ಲೇಟಾಗಿ ಯೋಚನೆ ಮಾಡುವಂಥವ್ರಾಗಿರ್ತೀರ. ಕೆಲವರು ತುಂಬ ಬೇಗ ವರ್ಕ್ ಮಾಡುವಂಥದ್ದು ಇದೆ. ಹಾಗಾಗಿ ಒಂದು ಸ್ವಲ್ಪ ಹುಷಾರಾಗಿ ಇರಿ ಈ ಮಂತಲ್ಲಿ. ಒಂದು ಸ್ವಲ್ಪ ಜಗಳ ಆಗಿರ್ಬೋದು, ಮನಸ್ಸಿಗೆ ಬೇಜಾರಾಗಿರ್ಬೋದು, ಬಟ್ ಎಲ್ಲ ರೀತಿಯಲ್ಲಿ ಇಲ್ಲಿ ನಿಮ್ಮ ಸಮಸ್ಯೆಗಳನ್ನು ನೀವು ಸರಿ ಮಾಡ್ಕೊಳ್ಬೇಕು. ನೀವು ಬುದ್ಧಿವಂತಿಕೆಯಿಂದ ಈ ಮಂತಲ್ಲಿ ಹುಷಾರಾಗಿ ಇರಬೇಕು ಅಂತ ಬಂದಿರುವಂಥದ್ದು. ತುಂಬ ಗಿಲ್ಟ್ ಕಾಡ್ತಾ ಇದೆ ಕೆಲವ್ರಿಗೆ ಇಲ್ಲಿ. ಆ ಗಿಲ್ಟಿಂದ ಹೊರಗಡೆ ಬರೋದಕ್ಕೆ ಆಗ್ತಾ ಇಲ್ಲ. ತುಂಬ ಕಾಂಪ್ಲಿಕೇಶನ್ ಇರ್ಬೋದು, ನಿಮ್ಮ ಸಮಸ್ಯೆಗಳು ಸರಿ ಮಾಡ್ಕೊಳ್ಳೋದು ಹೇಗೆ ಅಂತ ಯೋಚನೆ ಮಾಡ್ತಾ ಇರ್ಬೋದು. ಸರಿ ಮಾಡ್ಕೊಳ್ಳೋದು ಹೇಗೆ ಅಂತ ಯೋಚನೆ ಮಾಡ್ತಾ ಇದ್ದೀರಾ. ಯೋಚನೆ ಮಾಡಬೇಡಿ, ಪಾಸಿಬಲ್ ಇದೆ. ನೀವು ಸರಿ ಮಾಡ್ಕೊಳ್ಳುವಂಥ ಅವಕಾಶಗಳು ಇದೆ. ತುಂಬ ಎತ್ತರವಾಗಿ ಬೆಳಿತೀರಾ. ಒಂದು ಸ್ವಲ್ಪ ಗಮನನ ಕೊಡಿ, ಅದ್ರ ಕಡೆ ಗಮನ ಕೊಟ್ಟಿದ್ದಲ್ಲಿ ದುಡ್ಡು ಕೂಡ ಚೆನ್ನಾಗಿ ಮಾಡ್ತೀರಾ. ದುಡ್ಡಿನ ವಿಚಾರದಲ್ಲಿ ಆಗಿರ್ಬೋದು, ಎಲ್ಲ ವಿಚಾರದಲ್ಲೂ ಈ ಮಂತಲ್ಲಿ ತುಂಬ ದುಡ್ಡಿನ ವಿಚಾರವಾಗಿ ತುಂಬ ಸ್ಟ್ರಾಂಗ್ ಆಗಿ ಇರುವಂಥದ್ದು. ದಯವಿಟ್ಟು ಗಿಲ್ಟ್ ಕಾಡ್ತಾ ಇದ್ದರೆ ಅದನ್ನು ಅಲ್ಲಿಗೆ ಬಿಟ್ಟುಬಿಡಿ, ಅದನ್ನು ಕಾಂಪ್ಲಿಕೇಟ್ ಮಾಡ್ಕೋಬೇಡಿ. ಪಾಸಿಬಲ್ ನೀವು ಮಾ ಅದೆಲ್ಲ ಸರಿ ಮಾಡ್ಕೊಳ್ಳುವಂಥದ್ದು ನಿಮ್ಮ ಜೀವನಕ್ಕೆ ಇದೆ. ನೀವು ಸರಿ ಮಾಡ್ಕೊಳ್ತೀರಾ ಅದನ್ನು. ಒಂದು ಸ್ವಲ್ಪ ತಾಳ್ಮೆಯಿಂದ ಕೂತು ಯೋಚನೆ ಮಾಡಿ ಅಂತ ಬಂದಿರುವಂಥದ್ದು. ಮತ್ತು ಇಲ್ಲಿ ಓಪನ್ ಆಗಿದೆ, ನೀವು ಅದೇ ಒಂದು ಗಿಲ್ಟಲ್ಲಿ ಕೂತಿದ್ದೀರಾ. ನೀವು ನೀವು ಏನು ಅದು ಕಂಟಿನ್ಯೂ ಆಗಿದೆ, ಅಲ್ಲೇ ಸ್ಟಾಪ್ ಆಗಿದೆ, ಅದು ಎಂಡ್ ಆಗಿದೆ. ಬಟ್ ನೀವು ನಿಮ್ಮನ್ನು ಇಲ್ಲಿ ಒಳಗಡೆನೆ ಕೂಡ ಹಾಕೊಂಡಿರುವಂಥದ್ದು. ಅದರಿಂದ ಹೊರಗಡೆ ಬನ್ನಿ. ನಿಮ್ಮ ಜೀವನಕ್ಕೆ ಹೊರಗಡೆ ಬಂದಿದ್ದಲ್ಲಿ, ಆ ಗಿಲ್ಟನ್ನು ಬಿಟ್ಟು ಹೊರಗಡೆ ಬಂದಿದ್ದಲ್ಲಿ ನಿಮ್ಮ ಜೀವನದಲ್ಲಿ ಒಂದು ಯಶಸ್ಸು ನಿಮ್ಮ ಜೀವನಕ್ಕೆ ಬರೋದ್ರಲ್ಲಿ ಇದೆ. ನೀವು ತುಂಬ ಖುಷಿಯಾಗಿ ಹಾರಾಡ್ತೀರ, ತುಂಬ ಮನಸ್ಸಿಗೆ ಶಾಂತಿ ಸಿಗುವಂಥದ್ದು, ನೆಮ್ಮದಿ ಸಿಗುವಂಥದ್ದು. ಮತ್ತು ಇಲ್ಲಿ ನೀವು ಆ ಮಾಡದೇ ಇರುವಂಥ ಕೆಲಸವೂ ಕೂಡ ಆಗುವಂಥ ಸಾಧ್ಯತೆಗಳು ಕೂಡ ಇದೆ. ಒಂದು ನ್ಯೂ ವರ್ಷನ್ ನಿಮ್ಮ ಜೀವನಕ್ಕೆ ಬರೋದ್ರಲ್ಲಿ ಇದೆ. ಒಂದು ನ್ಯೂ ವರ್ಷನ್, ನೀವು ಹೊಸದಾಗಿ ಒಂದು ಬೆಳವಣಿಗೆ ಆಗೋದ್ರಲ್ಲಿ ಇದೆ. ಫಸ್ಟು ನಿಮ್ಮಿಂದ ನೀವು ಹೊರಗಡೆ ಬನ್ನಿ, ನೀವು ಇನ್ನೊಂದು ಮುಖವಾಡನ ತೆಗೀರಿ. ನಿಮ್ಮನ್ನು ನೀವು ಇಲ್ಲಿ ಗಿಲ್ಟಲ್ಲಿ ಇರಬೇಡಿ. ನಿಮಗೆ ಏಂಜಲ್ ಸಪೋರ್ಟ್ ಇದೆ, ಅದರಿಂದ ಹೊರಗಡೆ ಬನ್ನಿ. ಒಂದು ಏನೋ ಒಂದು ಮೆಚೂರ್ ಇರುವಂಥ ವ್ಯಕ್ತಿಗಳು ನೀವಿರ್ತೀರ, ತುಂಬ ಬ್ರಿಲಿಯಂಟ್ ಇರುವಂಥ ವ್ಯಕ್ತಿಗಳು, ತಾಳ್ಮೆಯಿಂದ ಕೂತು ಯೋಚನೆ ಮಾಡುವಂಥ ವ್ಯಕ್ತಿಗಳು ನೀವು ಇರ್ತೀರ. ಹಂಗಾಗಿ ಅಲ್ಲೇ ನೀವು ಕೂತಿರಬೇಡಿ, ಅದರಿಂದ ಹೊರಗಡೆ ಬರೋದಕ್ಕೆ ಟ್ರೈ ಮಾಡಿ ಅಂತ ಬಂದಿರುವಂಥದ್ದು. ಏಂಜಲ್ಸ್ ಕಡೆಯಿಂದ ಏನು ಏಂಜಲ್ಸ್ ಕಡೆಯಿಂದ ಏನು ಮೆಸೇಜಸ್ ಇದೆ ಅಂತ ನೋಡೋಣ. ಏಂಜಲ್ಸ್ ಕಡೆಯಿಂದ ಏನು ಮೆಸೇಜಸ್, ಏಂಜಲ್ಸ್ ಏನು ಮೆಸೇಜಸ್ನ ಕೊಡ್ತೀರಾ, ಏನು ಗೈಡೆನ್ಸ್ನ ಕೊಡ್ತೀರಾ? ನೀವು ಈಗಿರುವಂಥ ಜೀವನ ಆಗಿರ್ಬೋದು, ಏನೇ ಆಗಿರ್ಬೋದು, ನಿಮ್ಗೆ ಇಷ್ಟ ಆಗದೆ ಇರ್ಬೋದು, ಬಟ್ ಬೆಟರ್ ಇದೆ. ತುಂಬ ಕೆಟ್ಟ ಪರಿಸ್ಥಿತಿಲಿ ನೀವು ಇಲ್ಲದೆ ಇರ್ಬೋದು, ಆದ್ರನ್ನ ಸರಿ ಮಾಡ್ಕೊಳ್ಳುವಂಥದ್ದು ನಿಮ್ಮ ಜೀವನಕ್ಕೆ ಇದೆ, ನಿಮ್ಮ ಮನಸ್ಸಿಗೆ ಇದೆ. ಮೆಡಿಟೇಷನ್ ಮಾಡಿ, ಮೆಡಿಟೇಷನ್ ಮುಖಾಂತರ ನಿಮ್ಮ ಜೀವನಕ್ಕೆ ಏನೋ ಒಂದಿಷ್ಟು ಬದಲಾವಣೆಗಳು ಆಗ್ಬೋದು. ಈ ವರ್ಷ ಇಲ್ಲಾಂದರೆ ಮುಂದಿನ ವರ್ಷದೊಳಗಡೆ ನೀವು ಅಂದ್ಕೊಂಡಿರುವಂಥ ಕೆಲಸಗಳನ್ನು, ಸಾಧನೆಯನ್ನು, ತುಂಬ ಗ್ರೋತನ್ನು ನೀವು ಕಾಣ್ತೀರ. ನಿಮಗೆ ಒಂದು ಈ ಸಿಚುವೇಶನ್ ಏನಿದೆ ಅದು ಇಂಪ್ರೂವ್ ಆಗೋದ್ರಲ್ಲಿ ಇದೆ. ಒಂದು ಹೆಲ್ಪ್ ಕೂಡ ತಗೊಳ್ಬೇಕು ಅಂತ ಅಂದ್ಕೊಂಡ್ರೆ ನೀವು ಹೆಲ್ಪ್ ಕೂಡ ಮಾಡೋದ್ರಲ್ಲಿ ಇದ್ದಾರೆ. ಹೆಲ್ಪ್ ಬೇಕು ಅಂದರೆ ದಯವಿಟ್ಟು ಹೆಲ್ಪನ್ನು ತಗೊಳ್ಳಿ ಅಂತ ಇರುವಂಥದ್ದು. ಯೂನಿಕಾರ್ನ್ ಕಡೆಯಿಂದ ಏನು ಆಶೀರ್ವಾದ ಸಿಗ್ತಾ ಇದೆ? Thank you unicorn.
ಈ ಸಿಚುವೇಶನ್ ಏನಿದೆ ಅದು ನೀವು ಕೇಳ್ಕೊಂಡು ಬಂದಿರುವಂಥ ಸಿಚುವೇಶನ್ಗಳೇ, ನೀವು ಹಿಂದೆ ನಡೆಸಿರುವಂಥ ಸಿಚುವೇಶನ್ಗಳೇ. ಮುಂದಿನ ದಿನಗಳಲ್ಲಿ ಅದನ್ನು ಅದು ಸರಿ ಹೋಗುವಂಥದ್ದು ಇದೆ. ನೀವು ಹೋಗ್ತಾ ಇರುವಂಥದ್ದು ಒಂದು ಸೋಲ್ ಪರ್ಪಸ್ ಇದೆ. ನೀವು ಯಾಕೆ ಇಲ್ಲಿಗೆ ಬಂದಿದ್ದೀರಾ ಅಂತ ಅಂದರೆ ನಿಮ್ಮ ಸೋಲ್ ಈ ಜೀವನಕ್ಕೆ ಕರ್ಕೊಂಡು ಬಂದಿರುವಂಥದ್ದು. ಹಾಗಾಗಿ ನೀವು ಹಿಂದಿನ ಜನ್ಮದಲ್ಲಿ ಕೆಲವರು ಕನೆಕ್ಟ್ ಆಗಿರುವಂಥವ್ರು ಇಲ್ಲಿ ಕಾಣಿಸ್ತಾ ಇರುವಂಥದ್ದು, ಕನೆಕ್ಟ್ ಆಗಿದ್ದಾರೆ. ಕನೆಕ್ಟ್ ಆಗಿ ಈ ಸೋಲ್ ಪರ್ಪಸ್ಸಿಗೆ ಬಂದಿರೋದಕ್ಕೆ ಮೇನ್ ಕಾರಣ ಏನೋ ಒಂದು ನೀವು ಮಾಡಬೇಕಾಗಿದೆ, ಏನೋ ಒಂದು ಆಗಬೇಕಾಗಿದೆ ನಿಮ್ಮಿಂದ, ಅದರಿಂದ ನೀವು ಇಲ್ಲಿ ಬಂದಿರುವಂಥದ್ದು. ಈ ಈ ಸಿಚುವೇಶನ್ನ ಎದುರಿಸ್ತಾ ಇದ್ದೀನಿ, ನನ್ನ ಕೈಲಿ ಆಗ್ತಾ ಇಲ್ಲ, ಒಂದು ದೊಡ್ಡ ದೊಡ್ಡ ಸಿಚುವೇಶನ್ಗಳು ಬರ್ತಾ ಇದೆ, ಇದೆಲ್ಲ ಯಾಕೆ ನನ್ನ ಜೀವನಕ್ಕೆ ಬರ್ತಾ ಇದೆ ಅಂದರೆ ಅದು ನಿಮ್ಮ ಸೋಲ್ ಆಗಿರುತ್ತೆ. ಈ ಜೀವನಕ್ಕೆ ಬಂದು ನೀವು ಮಾಡಬೇಕಾಗಿರುವಂಥ ಕೆಲಸಗಳನ್ನು ಮಾಡ್ತಾ ಇದ್ದೀರಾ, ಹಾಗಾಗಿ ಈ ಸಮಸ್ಯೆಗಳನ್ನು ಎದುರಿಸ್ತಾ ಇರ್ಬೋದು. ಅದರಿಂದ ಕೂಡ ಹೊರಗಡೆ ಬರುವಂಥ ಸಾಧ್ಯತೆ ಇದೆ. ಈ ಸೋಲ್ ಮುಗಿಯೋದ್ರಲ್ಲಿದೆ. ನೀವೇನೋ ಒಂದು ಈ ಸೋಲ್ ಪರ್ಪಸ್ಸಲ್ಲಿ ಬಂದು ಏನೋ ಒಂದು ಮಾಡಬೇಕು ಅಂತ ಕೂಡ ಇದೆ, ಅದನ್ನು ನೀವು ಮಾಡ್ತೀರಾ. ಒಂದು ಕೆಲವ್ರಿಗೆ ಇಲ್ಲಿ ಆಕಾಶನ ನೋಡೋದ್ರಿಂದನೂ ಕೂಡ ಏನೋ ಒಂದು ಮೈಂಡ್ ರಿಲೀಫ್ ಆಗುತ್ತೆ. ಈ ರೀಡಿಂಗ್ನ ಯಾರೆಲ್ಲ ನೋಡ್ತಾ ಇದ್ದೀರಾ, ಒಂದು ಸ್ವಲ್ಪ ಮಟ್ಟಿಗೆ ಆಕಾಶನ ನೋಡಿ, ಮೋಡಗಳನ್ನು ನೋಡಿ, ಏನೋ ಒಂದು ರೀತಿ ಒಂದು ಸಂದೇಶ, ಮನಸ್ಸಿಗೆ ನೆಮ್ಮದಿ ಏನೋ ಕಾಣಿಸುವಂಥದ್ದು ಇರ್ಬೋದು ಅಂತ ಒಂದು ಸಂದೇಶ ಸಿಗ್ತಾ ಇರುವಂಥದ್ದು. ದಯವಿಟ್ಟು ಈ ರೀಡಿಂಗ್ನ ಯಾರೆಲ್ಲ ನೋಡ್ತಾ ಇದ್ದೀರಾ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಇದು monthly reading ಆಗಿರುತ್ತೆ, ಡಿಸೆಂಬರ್ ತಿಂಗಳ monthly reading ಆಗಿರುತ್ತೆ. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. Thank you so much. ಎಲ್ಲರಿಗೂ ಕೂಡ ಧನ್ಯವಾದಗಳು.